ಲೋಕಸಭಾ ಚುನಾವಣೆಯ ಮತ ಎಣಿಕೆಗೆ ಜೂನ್ 4ರಂದು ಹಾಸನದ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಸಿ.
ಎಣಿಕೆಯ ಒಂದು ಸುತ್ತಿನ ಫಲಿತಾಂಶವನ್ನ N4 ಅಲ್ಲಿ ನಾವು ಅಪ್ಡೇಟ್ ಮಾಡ್ತೀವಿ.
ಸತ್ಯಭಾಮ ಹಾಸನದಲ್ಲಿ ಇಂದು ಹೇಳಿದ್ದಾರೆ.
N4 ಅಲ್ಲಿ ಅಪ್ಡೇಟ್ ಮಾಡಿ ಅದು ಡೈರೆಕ್ಟ್ ಡೈರೆಕ್ಟ್
ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದ್ದು, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ 14 ಟೇಬಲ್ಗಳನ್ನು ಮತ ಎಣಿಕೆಗೆ ತೆರೆಯಲಾಗುವುದು.
ನಾವು ಮಾಡ್ತೀವಿ. ಸೊ ಪ್ರತಿ ಆಯಾ ಇರ್ತಾರೆ, ಕೌಂಟಿಂಗ್ ಆಗುತ್ತೆ.
ಪ್ರತಿ ಟೇಬಲ್ಗೆ 4 ಸಿಬ್ಬಂದಿಯನ್ನು ನಿಯೋಜಿಸಲಾಗುವುದು. ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಮಾಡಿಕೊಡದಂತೆ ಎಚ್ಚರಿಕೆ ವಹಿಸಲಾಗಿದೆ ಎಂದರು.
ಮ್ಯಾಕ್ಸಿಮಮ್ 9 ಪೀಪಲ್ ಮಾತ್ರ ಕೊಡ್ತೀವಿ. 24 ಮ್ಯಾಕ್ಸಿಮಮ್ ನಾನು ಹೊಳೆನರಸೀಪುರ ಜಾಸ್ತಿ
ಫಲಿತಾಂಶದ ದಿನ ವಿಜೇತ ಅಭ್ಯರ್ಥಿಗಳು ಮತ್ತು ಅವರ ಪಕ್ಷದ ಕಾರ್ಯಕರ್ತರಿಗೆ ಸಂಭ್ರಮಾಚರಣೆ ಮಾಡಲು ಅವಕಾಶ ನೀಡುವುದಿಲ್ಲ. ಬದಲಾಗಿ ಮರುದಿನ ಅವರು ತಮ್ಮ ಸಂಭ್ರಮಾಚರಣೆ ಮಾಡಿಕೊಳ್ಳಬಹುದು ಎಂದು ಹೇಳಿದರು.
ರೌಂಡ್ಸ್ ಆಗುತ್ತೆ. ಎಲೆಕ್ಟ್ರಾನಿಕ್ಲಿ ಟ್ರಾನ್ಸ್ಮಿಟೆಡ್ ಇದು ಮಾಡ್ಲಿಕ್ಕೆ ಅವ್ರಿಗೆ QR code read ಮಾಡ್ಲಿಕ್ಕೆ ಅವ್ರಿಗೆ ಒಂದ್ 4 ಜನಕ್ಕೆ ಮೊಬೈಲ್ ಬಿಡ್ತೀವಿ. ಅದು ಮತ್ತೆ ನಮ್ಮ ಒಂದು ಸಿದ್ದರಾಜು, ನಾವ್ ಈಗಾಗಲೇ ಚುನಾವಣಾ ಆಯೋಗದ ಅನುಮತಿ ತಗೊಂಡು ಅಷ್ಟು ಜನಕ್ಕೆ ಮಾತ್ರ ಮೊಬೈಲ್ ತಗೊಂಡೋಗ್ಲಿಕ್ಕೆ, ಫಸ್ಟ್ ಫ್ಲೋರ್ಗೆ ಮೊಬೈಲ್ ತಗೊಂಡೋಗ್ಲಿಕ್ಕೆ ನಾವು ಅನುಮತಿ ತಗೊಂಡಿದ್ದೀವಿ. ಇನ್ನು ಉಳಿದಂತೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಮೊಬೈಲ್ನ ಅಲೋ ಮಾಡಲ್ಲ.
ಈ ಹಿನ್ನೆಲೆಯಲ್ಲಿ ಪೊಲೀಸ್ ಕಡೆಯಿಂದ ನಮ್ಮ ಪೊಲೀಸ್ ವಲಯದಲ್ಲಿ ಸುಮಾರು 200ರಿಂದ 250 ಅಲ್ಲಿ ನಾವು ನೇಮಕ ಮಾಡಿದ್ವಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತ್, ಮತ ಎಣಿಕೆ ನಡೆಯುವ ಕಾಲೇಜಿನ ಸುತ್ತಮುತ್ತ ಭಾರೀ ಭದ್ರತೆ ಒದಗಿಸಲಾಗಿದೆ. 3 ಹಂತದಲ್ಲಿ ವಿವಿಧ ಭದ್ರತಾ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ ಎಂದರು.
ಈ ಮೂರು ಟೈರ್ ಆಫ್ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಈಗಾಗಲೇ ಇದೆ. CAPF, state armed force, ಅದಾದಮೇಲೆ ನಮ್ಮ ಸಿವಿಲ್ ಪೊಲೀಸ್ ಫೋರ್ಸ್, ಮೂರು ಟೈರಲ್ಲಿ ನಾವು ಈಗಾಗಲೇ ಡಿಪ್ಲಾಯ್ಮೆಂಟ್ ಮಾಡಿದ್ವಿ. ಕೌಂಟಿಂಗ್ ದಿವಸನೂ ಅದು ಮುಂದುವರಿಯುತ್ತೆ.